ಅಂದರೆ ಪ್ರಾಮಾಣಿಕರು, ದಕ್ಷರು ಅನ್ನುವಂಥ ಒಂದು ಹೆಸರನ್ನು ಹೆಮ್ಮೆಯಿಂದ ಎಲ್ಲ ಉದ್ಯೋಗಗಳು ಹೇಳ್ಕೊಳ್ಳುವಂಥ ಒಂದು ರೀತಿಯಲ್ಲಿ ನಾವು ನಡ್ಕೊಂಡು ಬರ್ತಾ ಇದ್ವಿ. ನಮ್ಮೊಟ್ಟಿಗೆ ಇನ್ನೂ ಒಂದು 10-12 ಜನ ಪ್ರಾಮಾಣಿಕರಿದ್ದಾರೆ. ಇನ್ನು ಹೊಲಸು ಇದೆ. ಅದನ್ನೆಲ್ಲ ಮೆಟ್ಟಿ ನಿಲ್ಲಬೇಕಾದ್ರೆ ಗಟ್ಟಿ ಹೃದಯ ಬೇಕಾಗಿದೆ ಅಲ್ಲಿ. ಹಾಗಾಗಿ ಈ ಜಿಲ್ಲೆಗೆ ಗೌರವ ತಕ್ಕಂಥ ಕೆಲಸಗಳನ್ನು, ಸಮುದಾಯಕ್ಕೆ ಆಗ್ತಬೇಕಾದಂಥ ಅನುಕೂಲಗಳನ್ನು ಮಾಡ್ಕೊಂಡು ಬರ್ತೇವೆ. ಈಗ ಹಾಸ್ಪಿಟ್ಲಲ್ಲಿ ನಾವು ಅಲ್ಲಿ ಮೂರು ಜನ ನಿರ್ದೇಶಕರಾಗಿ ಹೋದ್ಮೇಲೆ ಎಲ್ಲ ಹೆರಿಗೆಗಳು ಸಂಪೂರ್ಣವಾಗಿ ಫ್ರೀ ಮಾಡಿದ್ವಿ. ಒಳರೋಗಿಗಳಿಗೆ 3 ಹೊತ್ತು ಸಂಪೂರ್ಣ ಉಚಿತ ಊಟ ಕೊಡೋಕ್ಕೆ ಏರ್ಪಾಟು ಮಾಡಿದ್ವಿ. ಅತ್ಯಂತ ಆಧುನಿಕ ಉಪಕರಣಗಳನ್ನು ಆಸ್ಪತ್ರೆ ಖರೀದಿ ಮಾಡಿದ್ವಿ. 150 ಸೀಟ್ ಇದ್ದ UGಯನ್ನು 250 ಸೀಟ್ಗೆ ಏರಿಸಿದ್ವಿ. 101 ಸೀಟ್ PG ಇದ್ದಿದ್ದನ್ನು 178 ಸೀಟ್ಗೆ ಏರಿಸಿದ್ವಿ. ನರ್ಸಿಂಗಲ್ಲಿ 150 ಸೀಟು ಹಳೆ ಕಾಲೇಜಿಗೆ ಹೊಸದಾಗಿ ಸ್ಯಾಂಕ್ಷನ್, ಹೆಚ್ಚಿಗೆ ಸ್ಯಾಂಕ್ಷನ್ ಮಾಡಿಸ್ಕೊಂಡು ಬಂದ್ವಿ. ಇಂಜಿನಿಯರಿಂಗಲ್ಲಿ 300 ಸೀಟ್ ಸ್ಯಾಂಕ್ಷನ್ ಮಾಡಿಸ್ಕೊಂಡ್ವಿ. ಅಟಾನಮಸ್ ಮಾಡಿದ್ವಿ. ಕೆಂಪೇಗೌಡ ಯೂನಿವರ್ಸಿಟಿಯನ್ನು ತಂದಿದ್ದೀವಿ. ಇವತ್ತು ಇಷ್ಟೆಲ್ಲ ಅಭಿವೃದ್ಧಿ ಕೆಲಸಗಳು ಮಾಡಿ ಇವತ್ತು 7ನೇ ವೇತನ ಕೊಡೋಕ್ಕೂ ಕೂಡ ತೀರ್ಮಾನ ತಗೊಳ್ತಾ ಇದ್ದೀವಿ. ರಾಜ್ಯದಲ್ಲಿ ಇರ್ತಕ್ಕಂಥ ಒಕ್ಕಲಿಗರ ಹೆಣ್ಮಕ್ಳು ಏನಿದ್ದಾರೆ, ಗ್ರಾಮೀಣ ಪ್ರದೇಶದಲ್ಲಿ ಗರ್ಭಕೋಶದ ತೊಂದರೆಗಳಿಗೆ ಒಳಗಾಗಿ ಮನೆಯಲ್ಲಿ ತಿಳಿಸದೆ, ಗಂಡನಿಗೂ ತಿಳಿಸದೆ, ಅದು ರೋಗ ಉಲ್ಬಣವಾದ ಮೇಲೆ ಆರೋಗ್ಯ ಹಾಳು ಮಾಡಿಕೊಂಡು ಕ್ಯಾನ್ಸರ್ನಂಥ ಮಾರಕ ರೋಗಗಳಿಗೆ ತುತ್ತಾಗಿ ಗಂಡನಿಗೆ ಹೆಂಡತಿ ಇಲ್ದಂತಾಗಿ ಮಕ್ಕಳಿಗೆ ತಾಯಿ ಇಲ್ದಂತ ಆಗ್ತಾ ಇದ್ದಾರೆ ಅನ್ನೋ ಒಂದನ್ನು ನಾನು ಆಸ್ಪತ್ರೆಯಲ್ಲಿ ಮನಗಂಡು ಅವರಿಗೆಲ್ಲರಿಗೂ ಕೂಡ ಉಚಿತವಾಗಿ ಒಕ್ಕಲಿಗರ ಸಂಘದಿಂದ ಕಿಮ್ಸ್ ಹಾಸ್ಪಿಟ್ಲಲ್ಲಿ ಚಿಕಿತ್ಸೆ ಕೊಡಬೇಕು ಅನ್ನುವ, ಅದು ಆಪರೇಷನ್ ಇರಲಿ ಹಾಗೇ ಚಿಕಿತ್ಸೆ ಇರಲಿ ಉಚಿತವಾಗಿ ಕೊಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಒಂದು ವಿಷಯವನ್ನು ಬುಧವಾರದ ಒಂದು ಮೀಟಿಂಗ್ನಲ್ಲಿ ಇಟ್ಟಿದ್ದೇವೆ. ಹಾಗೆಯೇ ಹೆಣ್ಮಕ್ಳು ದೊಡ್ಡವರಾಗುವಂಥ ಒಂದು ಅವಧಿಯಲ್ಲಿ ಇಂಜೆಕ್ಷನ್ ಪ್ರಿವೆಂಟಿವ್, ಇದು ಕ್ಯಾನ್ಸರ್ನಂಥ ಮಾರಕ ಕಾಯಿಲೆಗಳು ಬರದೇ ಇರೋದಕ್ಕೋಸ್ಕರ ಒಂದು ಹೊಸದಾಗಿ ಇಂಜೆಕ್ಷನ್ಸ್ ಬಂದಿದೆ. ಒಂದು ಇಂಜೆಕ್ಷನ್ 1700 ರೂಪಾಯಿ ಆಗ್ತದೆ. ತಂದೆ ತಾಯಿ ಯಾರಾದರೂ ಒಬ್ಬರು ಒಕ್ಕಲಿಗರ ಸಂಘದ ಸದಸ್ಯರಾಗಿದ್ದರೆ ಅವರ ಮಕ್ಕಳಿಗೆ ಉಚಿತವಾಗಿ ಇಂಜೆಕ್ಷನ್ ಕೊಡುವುದು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬರ್ತಾ ಇದೆ. ಸಂಘ ಇರ್ತಕ್ಕಂಥದ್ದು ಸಮುದಾಯದ ಅಭಿವೃದ್ಧಿಗೆ ಹೊರತು ಬೇರೆ ಏನು ಅಲ್ಲ. ನಮ್ಮ ಸಹೋದ್ಯೋಗಿಗಳು ಹಿರಿಯ ಸದಸ್ಯರಂತ ಯಲುವಳ್ಳಿ ರಮೇಶ್ ರವರು ಹೇಳಿದಂಗೆ ಸಂಘ ಪ್ರಾರಂಭ ಮಾಡಿದಾಗ ಮಾಡಲಿಕ್ಕೆ ಒಂದು ಒಳ್ಳೆ ಕಾರಣ ಇದೆ. ಚೆನ್ನಿಗಪ್ಪ ಅನ್ನುವಂಥ ಒಬ್ಬ ವ್ಯಕ್ತಿ ಅವಾಗ ಮೆಡ್ರಾಸ್ ಪ್ರಾವಿನ್ಸ್, ಮದ್ರಾಸು ಸಂಸ್ಥಾನ ನಡೆಸ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಪ್ರಥಮ ರ್ಯಾಂಕ್ ಪಡೀತಾರೆ. ಅಂದಿನ ಮೈಸೂರಿನ ದಿವಾನರಾಗಿದ್ದಂಥವರು, ಅನ್ಯ ಜಾತಿಗೆ ಸೇರಿದಂಥವರು, ಶೂದ್ರನಿಗೆ ಅಮಲ್ದಾರ್ ಅಂತ ನಾವು ಆವಾಗ ಏನು ಕರೀತಿದ್ರೆ, ಈಗ ತಹಸೀಲ್ದಾರ್ ಅಂತ ಆ ಹುದ್ದೆ ಕೊಡೋಕ್ಕಾಗಲ್ಲ ಅಂತ ಹೇಳಿ ಚೆನ್ನಿಗಪ್ಪನಿಗೆ ಹೈಸ್ಕೂಲ್ ಟೀಚರಾಗಿ ಕೊಟ್ಟು ಅವರ ಕೆಳಗಿರ್ತಕ್ಕಂಥ ಅವರಿಗೆ ಅಮಲ್ದಾರ್ನಂತಹ ಗಣ ಹುದ್ದೆಗಳನ್ನು ಕೊಡ್ತಾರೆ. ಅದರಿಂದ ರೋಸಿ ಹೋದ ಚೆನ್ನಿಗಪ್ಪ, ಉರಿಗಂ ಬಯಪ್ಪ, KH Ramaiah, ಹೀಗೆ 10 ಹಲವು ಒಕ್ಕಲಿಗರ ಮುಖಂಡರುಗಳೆಲ್ಲ ಸೇರಿ ಒಕ್ಕಲಿಗರು ಮುಂದೆ ಬರಬೇಕು ಅಂತಂದರೆ ಎಲ್ಲ ವಿಧಗಳಲ್ಲೂ, ಎಲ್ಲ ವಿಭಾಗಗಳಲ್ಲೂ, ಎಲ್ಲ ರಂಗಗಳಲ್ಲೂ ಮುಂದೆ ಬರಬೇಕಂದ್ರೆ ವಿದ್ಯಾಭ್ಯಾಸ ಬಹಳ ಮುಖ್ಯ. ವಿದ್ಯಾಭ್ಯಾಸಕ್ಕೋಸ್ಕರ ಹಳ್ಳಿಗಾಡಿನಿಂದ ಪಟ್ಟಣಕ್ಕೆ ಬಂದರೆ ಉಳ್ಕೊಳ್ಳಿಕ್ಕೆ ಜಾಗ ಇಲ್ಲ, ತಿನ್ನಲಿಕ್ಕೆ ಅನ್ನ ಇರೋದಿಲ್ಲ. ಹಾಗಾಗಿ ಉಳ್ಕೊಳ್ಳಿಕ್ಕೆ ಉರಿಗಂ ಬಯಣ್ಣವರ ಮನೆಯಲ್ಲಿ ಪ್ರಾರಂಭ ಮಾಡಿ, ನಮ್ಮ ಹಿರಿಯರು ಹೇಳ್ದಂಗೆ ವಾರದ ಊಟ, ಒಂದೊಂದು ದಿನ ಒಂದೊಂದು ಮನೆಯಲ್ಲಿ ಊಟ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಮಕ್ಕಳಿಗೆ ಎಜುಕೇಷನ್ನು ಕೊಡಿಸ್ಬೇಕು ಅನ್ನುವಂಥ ಏಕೈಕ ದೃಷ್ಟಿಯಿಂದ ಕಾರ್ಯದಿಂದ ಇವತ್ತು ಹಂತ ಹಂತವಾಗಿ ಒಕ್ಕಲಿಗರ ಸಂಘ ಬೆಳ್ಕೊಂಡು ಬಂದಿದೆ. ಒಂದು ದುಃಖದ ಸಂಗತಿ ಏನು ಅಂತಂದರೆ, 10 ವರ್ಷದ ಹಿಂದೆ ಪ್ರಾರಂಭ ಮಾಡಿದ ವಿದ್ಯಾಸಂಸ್ಥೆ 10 ವರ್ಷಕ್ಕೆ 200 ಮಾಡ್ತಾನೆ. 1906ರಲ್ಲಿ ಪ್ರಾರಂಭವಾದಂಥ ಈ ಒಕ್ಕಲಿಗರ ಸಂಘ ನಾವು 3 ಜನ ಮೊನ್ನೆ 21ರಲ್ಲಿ ಹೋಗೋ ತನಕ ಇದ್ದಿದ್ದು 18 ವಿದ್ಯಾಸಂಸ್ಥೆ.
ಇದು ಕಿಮ್ಸ್ ಕಾಲೇಜ್ ಇರೋದು ಲೀಸ್ ಜಾಗ, Hospital, BIT, dental, physiotherapy, science college ಇವಿರ್ತಕ್ಕಂಥದ್ದು ಮೈಸೂರು ಮಹಾರಾಜರು ದಾನ ಮಾಡಿರೋದು. ಶ್ರೀಗಂಧದ ಕಾವಲಲ್ಲಿರೋದು ನಮ್ಮ MV Krishnappa ಅವರು ರೆವಿನ್ಯೂ ಮಂತ್ರಿ ಇದ್ದಾಗ 10 ಎಕರೆ ಮಂಜೂರು ಮಾಡಿಕೊಟ್ಟಿದ್ದಾರೆ, ಇನ್ನು 15 ಎಕರೆ ಲೀಸ್ ಕೊಡಿಸಿದ್ದಾರೆ. ಅದು ಇವು ಬಿಟ್ಟರೆ ಕೋಲಾರದಲ್ಲಿ 1 ಕೋಟಿ ರೂಪಾಯಿ ಆಸ್ತಿ, ಚಿಕ್ಕಬಳ್ಳಾಪುರದಲ್ಲಿ 75 ಲಕ್ಷ ರೂಪಾಯಿ ಆಸ್ತಿ, ತುಮಕೂರಲ್ಲಿ 1 ಕೋಟಿ ರೂಪಾಯಿ ಆಸ್ತಿ, ಹೀಗೆ ಎಲ್ಲ ಸೇರಿದರೂ ಕೂಡ ಬರೀ 20 ಕೋಟಿ ರೂಪಾಯಿ ಆಸ್ತಿಯನ್ನು ಮಾತ್ರ ಕೊಂಡ್ಕೊಂಡಿದ್ದಾರೆ. ಕೇವಲ 20 ಕೋಟಿ ರೂಪಾಯಿ ಆಸ್ತಿ ಮಾತ್ರ ಕೊಂಡ್ಕೊಂಡಿದ್ದಾರೆ. ನಾವು ಒಂದಿನ DK ಅವ್ರ ಮನೆಗೆ ಹೋದಾಗ DK ಅವರು, ನಾನು ಪ್ರಥಮ ಬಾರಿ ಕಾರ್ಯದರ್ಶಿಯಿಂದ ಇಳಿದ ಮೇಲೆ, ಪ್ರಥಮ ಬಾರಿ ಕಾರ್ಯದರ್ಶಿ ಆಗಲಿಕ್ಕೆ ಡಾಕ್ಟರ್ ರಮೇಶ್ ಅವರು, ಈಗ ಕಾರ್ಯದರ್ಶಿ ಆಗೋದಕ್ಕೆ ಈ ಕಡೆ ರಮೇಶ್ ಅವರು. ಏನಪ್ಪಾ ರೆಡ್ಡಿ, ಏನೋ ಮ್ಯಾಜಿಕ್ ಮಾಡಿದ್ದೆ ಅಂತಲ್ಲೋ ಸಂಘದಲ್ಲಿ, ಎಷ್ಟಿದೆಯೋ ಕಾಸು, ಏನೋ ಜಾಸ್ತಿ ಇದೆ ಅಂತ. ಸರ್ 348 ಕೋಟಿ ಇದೆ. ಏನೋ ಮ್ಯಾಜಿಕ್ ಮಾಡಿದೆ? ಏನಿಲ್ಲ ಸರ್, ಸೋರೋಗೋದನ್ನು ತಡೆದಿದ್ದೀವಿ ಸರ್. ಏನು ಮಾಡಿದ್ರೆ ಸರ್ ಹೋಗ್ತದೆ ಸರ್? ಏನಿಲ್ಲ ಸರ್, ಪ್ರಾಮಾಣಿಕರು ಸಮುದಾಯ ಬೆಳೆಸಬೇಕು ಅನ್ನೋ ಮನಸ್ಸು ಇರತಕ್ಕಂಥವ್ರು ಸೇರಿದ್ರೆ 5 ವರ್ಷದಲ್ಲಿ 1906ರಿಂದ ಸುಮಾರು 118 ವರ್ಷ ಏನೆಲ್ಲ ಅಭಿವೃದ್ಧಿಪಡಿಸಿದಾರೋ ಅದನ್ನು 5 ವರ್ಷದಲ್ಲಿ ಅಭಿವೃದ್ಧಿಪಡಿಸ್ಬೋದು ಅಂತ ಹೇಳಿ. ಕೇವಲ 5 ವರ್ಷದಲ್ಲಿ. ನಮ್ಮ ಜೊತೆಗೆ ಇತರ ಎಲ್ಲರೂ ಕೂಡ ಪ್ರಾಮಾಣಿಕರಾದರೆ ಇವತ್ತು ನಮ್ಮ ಸಂಘದ ಬಿಲ್ಡಿಂಗ್ಗಳು ಬಿಟ್ಟರೆ, ನಾನು ನಿಮ್ಗೆ ಹೇಳ್ದಲ್ಲ, ಮ್ಯಾಕ್ಸಿಮಮ್ ಅಂದರೆ 25 ಕೋಟಿ ದಾಟಿಲ್ಲ ಬಿಡಿ, 100% ಇಲ್ಲ, ಏನೋ ಕೊಂಡ್ಕೊಂಡಿರೋದು. ಬಿಲ್ಡಿಂಗ್ಸು ಒಂದು 600 ಕೋಟಿ ಇರ್ಬೋದು ಸರ್, 700 ಕೋಟಿ ಇರ್ಬೋದು, ಇಷ್ಟೇ. 1906ರಿಂದ ಅದೇ ಒಂದು 600 ಕೋಟಿ, 600-700 ಕೋಟಿ. ಕಾರಣ ಏನಂದರೆ ಅಲ್ಲಿ ದಕ್ಷ ಆಡಳಿತಗಾರರ ಕೊರತೆ ಆಗಿದೆ. ಆಡಳಿತಗಾರರು ಒಳ್ಳೆಯವರಿದ್ದರೂ ಸಹಕಾರ ಸಿಗೋದಿಲ್ಲ.
ದಿನ ಹೇಗಿರ್ತದಂದ್ರೆ ಸಮುದಾಯಕ್ಕೋಸ್ಕರ ಪದಾಧಿಕಾರಿಗಳವರು ಕುಸ್ತಿ ಮಾಡೋದೇ ಆಗ್ತದೆ ಬೆಳಗ್ಗೆಯಿಂದ ಸಂಜೆ ತನಕ. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಸಂಘವನ್ನು ಇಷ್ಟೊಂದು ಸದೃಢವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನೂ 10 ಹಲವು ಯೋಜನೆಗಳನ್ನು ತರಬೇಕು ಅಂತಿದ್ದೀವಿ. ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಹೆಣ್ಮಕ್ಳ ಹಾಸ್ಟೆಲ್ ಇರಬೇಕು, ಒಂದು ಗಂಡು ಮಕ್ಳ ಹಾಸ್ಟೆಲ್ ಇರಬೇಕು. ಮುಖ್ಯವಾಗಿ ಹೆಣ್ಮಕ್ಳ ಹಾಸ್ಟೆಲ್ ಪ್ರಯಾರಿಟಿ ಬೇಸಿಸ್ ಮೇಲೆ ಮಾಡಬೇಕು. ನಿಮಗೆ ಗೊತ್ತಿದೆ, ಶಿಡ್ಲಘಟ್ಟದಲ್ಲಿ ಹಂಡಿಗನಾಳದಲ್ಲಿ ಒಂದು ನಮ್ಮ ಸಮುದಾಯಕ್ಕೆ ಸೇರಿದ ಮಗು, ಹೆಣ್ಮಗು ತಪ್ಪು ನಿರ್ಧಾರದಿಂದ ತಂದೆ ತಾಯಿ ಹಾಗೂ ಅಣ್ಣ 3 ಜನ ಕೂಡ ಆತ್ಮಹತ್ಯೆ ಮಾಡಿಕೊಂಡ್ರು. ನಾನು DSP ಆಗಿದ್ದಾಗ ವರ್ಷಕ್ಕೆ ಇಷ್ಟು ಜನ ಹುಡುಗಿಯರು ಕಾಣೆ ಆಗ್ತಾರೆ, ಗರ್ಲ್ ಮಿಸ್ಸಿಂಗ್ ಅಂತ ಕರಿತೀವಿ, ಹುಡುಗಿಯರು ಕಾಣೆ ಆಗ್ತಾರೆ. ಅದರಲ್ಲಿ ಯಾವ ಕಾರಣಕ್ಕಾಗಿ ಯಾವ ವಾತಾವರಣದಲ್ಲಿ ಬೆಳೆದಿದ್ದಕ್ಕೆ ಅವರು ಕಾಣೆಯಾಗಿದ್ದಾರೆ ಅಂತ ನಾನು ಸ್ಟಡಿ ಮಾಡಿದೆ. ಸ್ಟಡಿ.